ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ನಂಬಿರುವ ಬಾಬಾರವರಿಂದ, ಗುರುವಿನಿಂದ, ನೀವು ನಂಬಿರುವ ದೈವದಿಂದ ನಿಮಗೆ ಈ ರೀತಿಯಾಗಿ ಸಂದೇಶ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ ಅವರಿಗಾಗಿ ಈ ಸಂದೇಶ. ಈ ಸಮಯದಲ್ಲಿ ನೀವು ಯಾರೂ ಬೇಡ, ಯಾಕಾದರೂ ಬೇರೆಯವರ ಹತ್ತಿರ ನನ್ನ ನೋವು, ಸಂಕಟ, ಸಮಸ್ಯೆಗಳನ್ನು ಹೇಳಿಕೊಂಡೇನೋ ಅನ್ನುವ ಯೋಚನೆಯಲ್ಲಿ ಈ ಸಮಯದಲ್ಲಿ ನೀವು ಒದ್ದಾಡ್ತಾ ಇದ್ದೀರಾ. ನಾನು ಎಂಥ ತಪ್ಪು ಕೆಲಸವನ್ನು ಮಾಡಿಬಿಟ್ನಲ್ಲ, ಅದರಿಂದನೇ ಸಮಸ್ಯೆ ಆಗ್ಬಿಡ್ತಲ್ಲ. ಈ ಸಮಯದಲ್ಲಿ ನಿಮ್ಮ ತಪ್ಪಿನ ಅರಿವಾಗಿ ಬಾಬಾರವರ ಹತ್ರ ನೀವು ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಿ, ಬಾಬಾ ನಾನು ತಪ್ಪು ಮಾಡಿಬಿಟ್ಟೆ, ನನ್ನನ್ನು ಕ್ಷಮಿಸು ಅಂತೇಳಿ. ಹಾಗಾಗಿ ಬಾಬಾರವರಿಂದ ಕೂಡ ನಿಮಗೆ ಇಲ್ಲಿ ಒಂದು ಸಂದೇಶ ಸಿಗ್ತಾ ಇದೆ. ನಾನಿರುವಾಗ ಬೇರೆಯವರ ಅಗತ್ಯ ನಿನಗೆ ಇದೆಯಾ? ಕಷ್ಟಗಳನ್ನು ಸಂಕಷ್ಟಗಳನ್ನು ಹಂಚಿಕೊಳ್ಳಲು ನನಗಿಂತ ಒಳ್ಳೆಯ ಗೆಳೆಯ ಯಾರಿದ್ದಾರೆ ನಿನಗೆ ಅಂತ ಹೇಳಿ ಇಲ್ಲಿ ಬಾಬಾರವರಿಂದ ನಿಮಗೆ ಒಂದು ಸಂದೇಶ ಬರ್ತಾ ಇದೆ ಸ್ನೇಹಿತರೆ, ಪ್ರಶ್ನೆಯನ್ನು ಕೇಳುವ ಮೂಲಕ. ಹಾಗೆ ಇಲ್ಲಿ ಇನ್ನೊಂದು ಸಂದೇಶ ಬರ್ತಾ ಇದೆ, ನಿನ್ನ ಪ್ರಾರ್ಥನೆ ನನ್ನ ಪಾದಗಳಲ್ಲಿ ಶರಣಾಗಿವೆ, ಅದಕ್ಕೆ ತಕ್ಕ ಹಾಗೆ ಬದಲಾವಣೆಯನ್ನು ನಾನು ಮಾಡ್ತಾ ಇದ್ದೀನಿ. ಆದರೂ ಕೂಡ ನಿರಾಸೆಗೊಂಡು ನೀನು ನಿನ್ನ ಕಷ್ಟಗಳನ್ನು ದುಃಖಗಳನ್ನು ಬೇರೆಯವರಲ್ಲಿ ಹೇಳಿಕೊಂಡಿದ್ದೀಯಾ. ಬೇರೆಯವರಲ್ಲಿ ಹೇಳಿಕೊಂಡಿರುವ ಪರಿಣಾಮವನ್ನು ನೀನು ಈ ಸಮಯದಲ್ಲಿ ಎದುರಿಸ್ತಾ ಇದೀಯಾ ಅನ್ನುವ ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಒಮ್ಮೆ ನೀನು ದೃಢವಾದ ವಿಶ್ವಾಸವಿಟ್ಟು ನನ್ನ ಪಾದಗಳಲ್ಲಿ ಶರಣಾಗಿಸಿದ ಪ್ರತಿಯೊಂದು ವಿಚಾರಗಳ ಮೇಲೆ ನಾನು ಪರಿಶೀಲನೆ ನಡೆಸಿ ಅವುಗಳನ್ನು ಸರಿಪಡಿಸಿ ಸರಿಯಾದ ಸಮಯಕ್ಕೆ ನಿನಗೆ ಒದಗಿಸುವ ಎಲ್ಲ ಸಿದ್ಧತೆಯನ್ನು ನಾನು ಮಾಡ್ತಾ ಇರ್ತೀನಿ. ನೀನೇ ಬೇಗನೆ ದುಡುಕಿನ ನಿರ್ಧಾರವನ್ನು ತೆಗೆದುಕೊಂಡು ನಿನ್ನ ಮೇಲೂ ಸಂದೇಹಪಟ್ಟು ನನ್ನ ಮೇಲೂ ಸಂದೇಹಪಟ್ಟು ನಿನ್ನ ಜೀವನದಲ್ಲಿ ಬಿರುಗಾಳಿಯನ್ನು ಸ್ವಯಂ ನೀನೇ ಬೀಸಿಕೊಳ್ಳುವಂತಹ ಪ್ರಸಂಗಗಳನ್ನು ಸೃಷ್ಟಿ ಮಾಡ್ಕೊಳ್ತಾ ಇದೀಯಾ ಅನ್ನುವ ಸಂದೇಶ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಇಲ್ಲಿ ಒಂದು ವಿಚಾರ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಕೆಲವರಿಗೆ ಕೆಲವು ವಿಚಾರಗಳು ಸಂಬಂಧಪಟ್ಟದ್ದಾಗಿರುತ್ತೆ, ಕೆಲವರಿಗೆ ಆ ವಿಚಾರಗಳು ಸಂಬಂಧಪಟ್ಟದ್ದಾಗಿರಲ್ಲ ಸ್ನೇಹಿತರೆ. ವೈಯಕ್ತಿಕವಾಗಿ ನಾವು ರೀಡಿಂಗ್ ಮಾಡ್ತೀವಿ ಅಂದರೆ ಅವರಿಗೆ ಸಂಬಂಧಪಟ್ಟದ್ದು ಮಾತ್ರ ಹೇಳ್ತಾ ಇರ್ತೀವಿ. ಆದರೆ ಇಲ್ಲಿ ಜನರಲ್ ರೀಡಿಂಗ್ ಆಗಿರೋದ್ರಿಂದ ಎಲ್ಲರೂ ನೋಡ್ತಾ ಇರ್ತಾರಲ್ವಾ, ಯಾವ ಸಮಯದಲ್ಲಿ ಯಾರು ನೋಡ್ತಾ ಇರ್ತಾರೋ ಆ ಸಮಯದಲ್ಲಿ ಅವರಿಗೆ ಇದರಲ್ಲಿ ಅವರ ಪ್ರಶ್ನೆಗೆ ಖಂಡಿತವಾಗಿ ಉತ್ತರನೂ ಸಿಗ್ತವೆ, ಹಾಗೆ ಕೆಲವು ಸಮಸ್ಯೆಗಳಿಗೆ ಪರಿಹಾರನೂ ಸಿಗ್ತಾ ಇರ್ತವೆ ಸ್ನೇಹಿತರೆ. ಹಾಗಾಗಿ ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಇಲ್ಲಿ ಇನ್ನೊಂದು ಕಾರ್ಡ್ ತೆಗೆದು ನೋಡಿದಾಗ ಅಲ್ಲಿ ಒಂದು ಸಂದೇಶ ಬರ್ತಾ ಇದೆ, ಯಾರನ್ನೋ ನಂಬಿ ಬೇಗನೆ ಪರಿಹಾರ ಕಂಡುಕೊಳ್ಬೇಕು, ಬೇಗನೆ ಒಳಿತನ್ನ ಕಂಡುಕೊಳ್ಳುವ ದೃಷ್ಟಿಯಲ್ಲಿ ಸ್ವಯಂ ನೀವೇ ಆಲೋಚನೆ ಮಾಡಿ ಕೆಲವು ಜನರಿಗೆ ದುಡ್ಡನ್ನು ಕೊಟ್ಟು ಆ ವಿಚಾರಗಳಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವ ನಿರ್ಧಾರವನ್ನು ತೆಗೆದುಕೊಂಡು ಕೈ ಸುಟ್ಕೊಂಡಿದ್ದೀರಾ, ಹಣವನ್ನು ಕಳ್ಕೊಂಡಿದ್ದೀರಾ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ಕೆಲವೊಮ್ಮೆ ನಾವು ಏನು ಮಾಡಿಬಿಡ್ತೀವಿ ಅಂದರೆ ದೇವರಲ್ಲೂ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀವಿ, ಪೂಜೆಯನ್ನು ಮಾಡ್ತಾ ಇರ್ತೀವಿ, ವ್ರತವನ್ನು ಮಾಡ್ತಾ ಇರ್ತೀವಿ, ಉಪವಾಸವನ್ನು ಮಾಡ್ತಾ ಇರ್ತೀವಿ, ಹಾಗೆ ಪ್ರಾರ್ಥನೆಯನ್ನು ಮಾಡ್ತಾ ಇರ್ತೀವಿ, ಸಂಕಲ್ಪಗಳನ್ನು ಕೂಡ ಮಾಡ್ತಾ ಇರ್ತೀವಿ, ನಾಮಸ್ಮರಣೆಯನ್ನು ಮಾಡ್ತಾ ಇರ್ತೀವಿ. ಆದರೆ ಬೇಗನೆ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗಬೇಕು, ಇಲ್ಲ ಬೇಗನೆ ನನಗೆ ಆ ವ್ಯಕ್ತಿ ಹತ್ರ ಆಗಬೇಕು, ಇಲ್ಲ ಬೇಗನೆ ಕೆಲಸ ಸಿಗಬೇಕು, ಬೇಗನೆ ನಾವು ಅಂದ್ಕೊಂಡಿರೋ ವಿಚಾರಗಳು ನಡಿಬೇಕು ಅಂತೇಳಿ ಕೆಲವೊಂದು ಸಾರಿ ದುಡುಕಿನ ನಿರ್ಧಾರವನ್ನು ತಗೊಳ್ತೀವಿ. ಭಗವಂತನಲ್ಲಿ ನಂಬಿಕೆ ಇಟ್ಟು ಶರಣಾಗಿರ್ತೀವಿ, ಆದರೂ ಕೂಡ ಅದು ಬೇಗನೆ ಆಗ್ಬೇಕು ನಮಗೆ.
ಸ್ವಲ್ಪ ಸಮಯದವರೆಗೂ ಕಾಯ್ತೀವಿ, ಒಂದೆರಡು ಮೂರು ತಿಂಗಳು ಕಾಯ್ತೀವಿ, ಪ್ರಾರ್ಥನೆ ಪೂಜೆ ಎಲ್ಲವನ್ನ ಮಾಡ್ತೀವಿ. ಆ ಸಮಯದಲ್ಲಿ ನಾವು ಅಂದ್ಕೊಂಡಿದ್ದು ನಡೀಲಿಲ್ಲ ಅಂದ ತಕ್ಷಣ ನಾವೇನು ಮಾಡ್ತೀವಿ ಅಂದರೆ, ಆದರೂ ಮನುಷ್ಯರ ಹತ್ರ ಹೋಗಿ ಹಣ ಕೊಟ್ಟು ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡುಕುವ ಪ್ರಯತ್ನವನ್ನು ಮಾಡ್ತೀವಿ. ಅದಕ್ಕೋಸ್ಕರ ಅಂತಹವರಿಗೆ ಇಲ್ಲಿ ಇಂತಹ ಸಂದೇಶ ಬರ್ತಾ ಇದೆ ಅಂತೇಳಿ ನಾನು ಅನ್ಕೊಳ್ತೀನಿ ಸ್ನೇಹಿತರೆ. ಹಣ ಕೊಟ್ಟು ನಿನ್ನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನವನ್ನು ಮಾಡಬೇಡ. ಮನುಷ್ಯನಿಂದ ನಿನ್ನ ಸಮಸ್ಯೆಗಳನ್ನು ಪರಿಹಾರ ಮಾಡುವ ಶಕ್ತಿ ಇದ್ದಿದ್ರೆ ಅವನಿಗೆ ಹಣದ ಅವಶ್ಯಕತೆಯೇ ಇರಲಿಲ್ಲ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಆಗಿದೆಯೋ ತಪ್ಪಾಗಿದೆಯೋ ಅದನ್ನು ನೀವೇ ಯೋಚನೆ ಮಾಡಬೇಕಷ್ಟೇ. ಕೆಲವು ಸಮಸ್ಯೆಗಳ ತೀವ್ರತೆಯೇ ಆಗಿರುತ್ತೆ. ಹಾಗಾಗಿ ಆ ಪರಿಹಾರಗಳನ್ನು ಕಂಡುಕೊಳ್ಳಿಕ್ಕೆ ಪೂಜೆ ವ್ರತ ಎಲ್ಲವನ್ನ ಮಾಡ್ತೀವಿ. 3 ತಿಂಗಳು ಮಾಡಿರ್ತೀವಿ. ಇನ್ನೇನು ಫಲ ಸಿಗುವಂಥ ಸಮಯದಲ್ಲಿ ಯಾರ ಹತ್ರನೋ ಹೋಗಿ ದುಡುಕಿ ನಿರ್ಧಾರ ತಗೊಂಡು ಹಣವನ್ನು ವ್ಯರ್ಥ ಮಾಡ್ಕೊಳ್ತೀವಿ. ಅವ್ರು ಹೇಳಿದ್ದಕ್ಕೆ ನಮ್ಮ ಕೆಲಸ ಆಗಿರೋದಿಲ್ಲ. ನಾವು 3 ತಿಂಗಳು ಏನು ಪ್ರಯತ್ನ ಪಟ್ಟಿರ್ತೀವಲ್ಲ, ಪ್ರಾಮಾಣಿಕವಾಗಿ ಶ್ರಮಿಸಿರ್ತೀವಿ, ನಂಬಿಕೆ ಇಟ್ಟು ಆ ಭಗವಂತನಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿರ್ತೀವಿ, ಅದಕ್ಕೆ ಆ ಸಮಯದಲ್ಲಿ ಫಲ ಸಿಕ್ಕು ಆ ಕೆಲಸ ಕೈಗೂಡಿರುತ್ತೆ. ನಾವೇನು ಅನ್ಕೊಳ್ತೀವಿ, ಕಾಗೆ ಕೂರೋದಕ್ಕೂ ರಂಬೆ ಬೀಳೋದಕ್ಕೂ ಒಂದೇ ಆಗಿರುತ್ತಲ್ವ, ಹಾಗಾಗಿ ಈತನಿಂದನೇ ಆಯಿತು ಅಂತೇಳಿ ಕೆಲವೊಂದ್ಸರಿ ನಂಬಿಡ್ತೀವಿ ಸ್ನೇಹಿತರೆ. ಭಗವಂತನ ಅನುಗ್ರಹ ಆಶೀರ್ವಾದ ಹೇಗೆ ಅಂದರೆ, ನಾವು 3 ತಿಂಗಳೇ ಆಗಿರಲಿ 6 ತಿಂಗಳೇ ಆಗಿರಲಿ ಅವರಲ್ಲಿ ಒಂದು ಸೇವೆಯನ್ನು ಮಾಡಿ ಪ್ರಾಮಾಣಿಕವಾಗಿ ಶ್ರಮಿಸಿರ್ತೀವಿ. ಅಂಥ ಸಮಯದಲ್ಲಿ ನಾವು ನಂಬಿಕೆ ಕಳ್ಕೊಂಡು ಹಿಂತಿರುಗಿ ನಾವು ಬೇರೆ ಕಡೆ ಹೋದ್ರೂ ಭಗವಂತ ನಮ್ಮ ಮೇಲೆ ಮುನಿಸು ಮಾಡ್ಕೊಳ್ಳೋದಿಲ್ಲ. ಏನು ಕೊಡಬೇಕಲ್ಲ ಅದರ ಸಿದ್ಧತೆಯನ್ನು ಆ 3 ತಿಂಗಳು 6 ತಿಂಗಳು ಅವ್ರು ಮಾಡಿರ್ತಾರೆ. ಅದಕ್ಕೆ ತಕ್ಕ ಹಾಗೆ ಅವರು ಯಾವ ಸಮಯ ಅಂತ ನೋಡೋದಿಲ್ಲ. ನಾವು ಬೇರೆಯವ್ರ ಹತ್ರ ಹೋಗಲಿ ಬಿಡಲಿ, ಅವರು ಏನು ಕೊಡಬೇಕೋ ಅದನ್ನು ಕೊಟ್ಟೇ ಕೊಡ್ತಾರೆ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನೀವು ಗುರುವನ್ನು ನಂಬಿದ್ದೀರಾ, ಒಂದು ದೈವವನ್ನು ನಂಬಿ ನಡೀತಾ ಇದ್ದೀರಾ, ಪೂಜೆಯನ್ನು ಮಾಡ್ತಾ ಇದ್ದೀರಾ, ವ್ರತಗಳನ್ನು ಆಚರಿಸ್ತಿದ್ದೀರಾ, ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಅಲ್ಲಿ ನೀವು ದೃಢವಾಗಿ ಇರಿ. ಖಂಡಿತವಾಗಿಯೂ ಆ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಕಾಣ್ತವೆ. ಅಂತಹ ದಿನಗಳು ಬಹಳ ಹತ್ತಿರನೇ ಇವೆ ಅನ್ನುವ ಸಂದೇಶ ಇವತ್ತು ಬಾಬಾರವರಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾರಿಗೋ ಹಣವನ್ನು ಕೊಟ್ಟು ನಿನ್ನ ಸಮಸ್ಯೆಗಳ ಪರಿಹಾರ ಮಾಡಿಕೊಳ್ಳುವ ಆಯ್ಕೆಯ ದಾರಿ ತಪ್ಪಾಗಿತ್ತು ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ಅವರಿಗೆ ಇದರಿಂದ ಮೋಸ ಕೂಡ ಆಗಿದೆ. ಹಣವನ್ನು ತಗೊಂಡು ಅವರು ಯಾವುದೇ ರೀತಿ ಕೆಲಸ ಮಾಡಿಕೊಟ್ಟಿಲ್ಲ. ಕೂಡ ಮನನೊಂದು ಈ ಸಮಯದಲ್ಲಿ ಒತ್ತಡದಲ್ಲಿದ್ದಾರೆ, ಖಿನ್ನತೆಯಲ್ಲಿದ್ದಾರೆ, ಹಣವನ್ನು ಕಳ್ಕೊಂಡ್ಬಿಟ್ಟೆ, ಯಾವುದೇ ರೀತಿ ಕೆಲಸನೂ ಆಗಲಿಲ್ಲ ಅಂತೇಳಿ ಗೋಳಾಡ್ತಾ ಇದ್ದಾರೆ. ಈಗ ನೀವು ಈ ಸಮಯದಲ್ಲಿ ಅದೇ ಒತ್ತಡದಲ್ಲಿದ್ದೀರಾ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಸಿಗ್ತಾ ಇದೆ. ನೀವು ಈಗ ಮತ್ತೆ ಅದೇ ಪ್ರಶ್ನೆಯನ್ನು ಭಗವಂತನ ಪಾದದ ಬಳಿ ಅರ್ಪಣೆಯನ್ನು ಮಾಡ್ತಾ ಇದ್ದೀರಾ. ಯಾಕೆ ಹೀಗಾಯಿತು? ಮಾಡಿದ ತಪ್ಪನ್ನ, ತಪ್ಪು ನಿರ್ಧಾರದ ಬಗ್ಗೆ ನೀವು ಯೋಚಿಸ್ತಾ ಇಲ್ಲ. ಬಾಬಾ, ನಾನು ನಿಮ್ಮನ್ನು ನಂಬಿದ್ದೆ, ದೇವರೇ ನಾನು ನಿಮ್ಮನ್ನು ನಂಬಿದ್ದೆ, ಆದರೂ ಕೂಡ ಯಾಕೆ ನನ್ನ ಜೀವನದಲ್ಲಿ ಈ ರೀತಿ ಮೋಸ ಆಯಿತು? ಪ್ರಶ್ನೆಯನ್ನು ಮತ್ತೆ ನೀವು ಮರಳಿ ದೇವರ ಹತ್ರ ಮಾಡ್ತಾ ಇದ್ದೀರಾ ಅನ್ನುವ ಸಂದೇಶ ಇಲ್ಲಿ ನಿಮಗೆ ಬರ್ತಾ ಇದೆ ಸ್ನೇಹಿತರೆ. ನಿಮಗೆ ಬಾಬಾರವರಿಂದ ಒಂದು ಸಂದೇಶ ಕೂಡ ಸಿಗ್ತಾ ಇದೆ. ನಿಮ್ಮ ಮನಸ್ಥಿತಿ ದೃಢವಾಗಿದ್ದರೂ ನೀನು ಕೆಲವೊಂದು ಸಾರಿ ಮನಸ್ಸಲ್ಲಿ ಚಂಚಲತೆಯನ್ನು ಮೂಡಿಸ್ಕೊಂಡು ಬೆಂದಿರುವ ಮಡಿಕೆಯಂತೆ ವರ್ತನೆ ಮಾಡ್ತೀಯಾ. ಆ ವರ್ತನೆಗೆ ಅನುಸಾರವಾಗಿ ನಿರ್ಧಾರಗಳನ್ನು ತೆಗೆದುಕೊಂಡು ಮೋಸ ಹೋಗ್ತೀಯಾ. ಪೂಜಿಸುವ ಸ್ಮರಿಸುವ ಸಮಯದಲ್ಲೆಲ್ಲ ನಾನು ನಿನ್ನ ಮನಸ್ಥಿತಿಯನ್ನು ಪೂರ್ಣ ಬೆಂದ ಮಡಿಕೆಯಾಗುವಂಥ ಪ್ರಯತ್ನವನ್ನು ಸಿದ್ಧತೆಯನ್ನು ನಾನು ಮಾಡ್ತಾ ಇರ್ತೀನಿ. ಆದರೂ ಕೂಡ ಸಂದೇಹವನ್ನು ಪಟ್ಟು ಪೂರ್ಣ ಬೇಯುವಂತೆ ಮಾಡಿ ಗಟ್ಟಿಮುಟ್ಟಾಗಿರುವ ಮಡಿಕೆ ಮಾಡಲು ನಾನು ಪ್ರಯತ್ನ ಮಾಡ್ತಾ ಇರ್ತೀನಿ, ಸಿದ್ಧತೆ ಮಾಡ್ತಾ ಇರ್ತೀನಿ. ಆದರೆ ನೀನೇ ಬೇಗನೆ ಆಗಬೇಕು, ಅಂದ್ಕೊಂಡಂಗೆ ಆಗಬೇಕು, ನಾನು ಅಂದ್ಕೊಂಡಿರೋ ಸಮಯದಲ್ಲೇ ಆಗಬೇಕು ಅನ್ನುವ ಒತ್ತಡದಿಂದ ಇಂದ ಈ ರೀತಿಯಾಗಿ ದುಡುಕು ನಿರ್ಧಾರವನ್ನು ತಗೊಳ್ತೀಯಾ? ಅಲ್ಲಿ ನಿನಗೆ ನಂಬಿಕೆ ಇದ್ದರೆ ನಿನ್ನೊಳಗಿರುವ ನನ್ನನ್ನು ನೀನು ಗುರುತಿಸ್ತೀಯ. ಆಗ ಯಾವ ರೀತಿಯ ಸಮಸ್ಯೆಗಳು ನಿನ್ನ ಜೀವನದಲ್ಲಿ ಬರೋದಿಲ್ಲ. ಈಗಾಗಲೇ ಸಮಸ್ಯೆಗಳಲ್ಲಿ ನೀನಿದೀಯಾ, ಖಂಡಿತವಾಗಿಯೂ ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ. ನೀನು ನನ್ನ ಪಾದಗಳಲ್ಲಿ ಶರಣಾಗಿದೆಯಾ ಅಂದಮೇಲೆ ನಾನು ಯಾವುದೇ ಕಾರಣಕ್ಕೂ ನಿನ್ನನ್ನು ಕೈ ಬಿಡೋದಿಲ್ಲ ಅನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಒಂದು ಸಾರಿ ನಾವು ಭಗವಂತನ ಪಾದದ ಮೇಲೆ, ಗುರುವಿನ ಪಾದಗಳ ಮೇಲೆ ಶರಣಾದರೆ ನಾವು ನಮ್ಮ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಬೋದು. ಆದರೆ ಅವರು ನಮ್ಮನ್ನು ಉದ್ಧಾರ ಮಾಡುವ ಮನಸ್ಥಿತಿಯನ್ನು ಎಂದಿಗೂ ಬದಲಾಯಿಸ್ಕೊಳ್ಳೋದಿಲ್ಲ. ಯಾಕಂದರೆ ದಯೆ, ಕರುಣೆ, ಪ್ರೇಮವನ್ನು ಹೊಂದಿದವರು ಗುರುಗಳಾಗಿರ್ತಾರೆ ಸ್ನೇಹಿತರೆ. ಹಾಗಾಗಿ ಆ ಗುರುವಿನ ನಿರಂತರ ಹೋರಾಟವೇ ಅದಾಗಿರುತ್ತೆ. ತನ್ನ ಮಕ್ಕಳಿಗೆ ಏನು ಬೇಕೋ ಅದನ್ನು ಕೊಡಿಸ್ಬೇಕು, ಇಚ್ಛೆಗಳನ್ನು ಈಡೇರಿಸಬೇಕು, ಅವರು ಬಯಸಿದಂತೆ ಅವರ ಜೀವನವನ್ನು ಅವರು ಅನುಭವಿಸುವ ಹಾಗೆ ಯೋಗ ಯೋಗ್ಯತೆಯನ್ನು ಅವರಿಗೆ ಕಲ್ಪಿಸಿಕೊಡಬೇಕು ಅನ್ನುವ ಸಿದ್ಧತೆಯನ್ನು ಗುರುಗಳು ಮಾಡ್ತಾ ಇರ್ತಾರೆ. ನಾವೇ ಅದನ್ನು ಕೆಲವೊಂದು ಸಾರಿ ಅರ್ಥ ಮಾಡ್ಕೊಳ್ಳದೆ ಸಮಯ ಬಹಳ ಆಯಿತು ಅಂತೇಳಿ ಹಿಂದಕ್ಕೆ ಸರಿದು ಈ ರೀತಿ ಅನಾಹುತಕ್ಕೆ ಈಡಾಗ್ಬಿಡ್ತೀವಿ ಸ್ನೇಹಿತರೆ. ಅದೇ ರೀತಿಯ ಸಂದೇಶ ಇದಾಗಿರುತ್ತೆ ಸ್ನೇಹಿತರೆ. ನಾನಿಲ್ಲಿ ನಿಮಗೆ ವಿವರಿಸಿದ್ದೀನಿ. ಇಲ್ಲಿ ಮತ್ತೊಂದು ಸಂದೇಶ ಬರ್ತಾ ಇದೆ. ಚಿಂತಿಸಬೇಡ, ನಡೆದದ್ದು ನಡೆದು ಆಯಿತು, ನಾನು ತಡೆಯುವ ಪ್ರಯತ್ನವನ್ನ ಪಟ್ಟಿದ್ದೀನಿ. ಆದರೆ ನಿನ್ನ ಮನಸ್ಥಿತಿಯಲ್ಲಿ, ನಿನ್ನ ನಂಬಿಕೆಯಲ್ಲಿ ಚಂಚಲತೆ ಇದ್ದ ಕಾರಣ ನೀನು ಈ ರೀತಿ ಮೋಸ ಹೋಗಿರುವೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಈಗಲೂ ನಾನು ನಿನ್ನ ಜೊತೆಯೇ ಇದ್ದೇನೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಕೇವಲ ಹಣದ ವಿಚಾರದಲ್ಲಿ ಮಾತ್ರ ನೀವು ಮೋಸ ಹೋಗಿಲ್ಲ, ಕೆಲವು ವ್ಯಕ್ತಿಗಳ ವಿಚಾರದಲ್ಲೂ ಕೂಡ ನೀವು ಮೋಸ ಹೋಗಿದ್ದೀರಾ, ಸಂಬಂಧಗಳ ವಿಚಾರದಲ್ಲೂ ಕೂಡ ನೀವು ಮೋಸ ಹೋಗಿದ್ದೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ಕೆಲವು ವ್ಯಕ್ತಿಗಳನ್ನ ಪಡ್ಕೊಳ್ಳಿಕ್ಕೋಸ್ಕರನೂ ಕೂಡ ನೀವು ಹಣವನ್ನ ಖರ್ಚು ಮಾಡಿದ್ದೀರಾ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಹಣ ಕೊಟ್ಟು ಎಲ್ಲವನ್ನ ಸರಿಪಡಿಸ್ಕೊಳ್ಳೋದಾಗಿದ್ರೆ ಕೋಟ್ಯಾಂತರ ರೂಪಾಯಿ ಹಣ ಇರೋರು ಎಷ್ಟೋ ಜನ ಇದಾರಲ್ಲ, ಅವರು ಕೂಡ ಸುಖವಾಗಿರ್ಬೋದಿತ್ತು ಅಲ್ವಾ ಸ್ನೇಹಿತರೆ? ಯೋಚನೆ ಮಾಡ್ರಿ. ಗುರುವಿನಲ್ಲಿ ಶರಣಾಗಿದ್ದೀವಿ ಅಂದ್ರೆ ಸ್ವಲ್ಪ ಶ್ರದ್ಧಾ ಸಬೂರಿ ಅಂತೂ ನಮ್ಮಲ್ಲಿ ಇರಲೇಬೇಕು ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಬದಲಾವಣೆ ಆಗತ್ತೆ ಸ್ನೇಹಿತರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಇದೇ ಇವತ್ತಿನ ಸಂದೇಶವಾಗಿರುತ್ತೆ. ಈ ಸಮಯದಲ್ಲಿ ನೀವು ನಕಾರಾತ್ಮಕತೆಯಿಂದ ಕೂಡಿದ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ನೆಮ್ಮದಿ ಇಲ್ಲದೆ ಒದ್ದಾಡ್ತಾ ಇದ್ದೀರಾ, ಒತ್ತಡಕ್ಕೆ ಸಿಲುಕಿದ್ದೀರಾ, ಖಿನ್ನತೆಗೆ ಜಾರ್ತಾ ಇದ್ದೀರಾ ಅನ್ನುವ ಸಂದೇಶ ಬರ್ತಾ ಇದೆ. ಆದರೂ ಕೂಡ ನೀವು ಆತ್ಮವಿಶ್ವಾಸದಿಂದ ಬಾಬಾರವರಲ್ಲಿ ಮತ್ತೊಮ್ಮೆ ವಿಶ್ವಾಸ ಮೂಡಿಸ್ಕೊಂಡು ಎದ್ದು ನಿಲ್ಲುವ ಪ್ರಾಮಾಣಿಕ ಪ್ರಯತ್ನನೂ ಮಾಡ್ತಾ ಇದ್ದೀರಾ. ಅದಕ್ಕೆ ತಕ್ಕ ಹಾಗೆ ನಾನು ನಿಮ್ಮ ಕೈಗಳನ್ನು ಹಿಡಿದು ಮೇಲೆ ಎತ್ತುತ್ತಾ ಇದ್ದೀನಿ ಅನ್ನುವ ಸಂದೇಶ ಬಾಬಾರವರ ಕಡೆಯಿಂದ ಬರ್ತಾ ಇದೆ. ಪ್ರತಿ ಕ್ಷಣದಲ್ಲೂ ನಾನಿದ್ದೀನಿ ಭರವಸೆಯಾಗಿ, ಮತ್ತೊಮ್ಮೆ ಎಲ್ಲವನ್ನ ಸರಿಪಡಿಸಿ ಕೊಡ್ತೀನಿ, ಮುಂದಿನ ದಿನಗಳಲ್ಲಿ ನಿನ್ನ ಜೀವನ ಒಂದು ಒಳ್ಳೆಯ ರೀತಿಯಲ್ಲಿ ತಿರುವನ್ನು ಪಡ್ಕೊಳ್ಳುತ್ತೆ ಅನ್ನುವ ಭರವಸೆಯ ಸಂದೇಶ ನಿಮಗೆ ಇಲ್ಲಿ ಇವತ್ತು ಸಿಗ್ತಾ ಇದೆ ಸ್ನೇಹಿತರೆ. ಬಾಬಾರವರಿಂದ ಒಂದು ಮೆಸೇಜ್ ಕೂಡ ಬರ್ತಾ ಇದೆ. ಹಗಲು ರಾತ್ರಿ ಅನ್ನದೇ ಅಳಬೇಡ, ಧೈರ್ಯವಾಗಿರು. ಈ ಸಮಯದಲ್ಲಿ ಆತ್ಮವಿಶ್ವಾಸದಿಂದ ನಿನ್ನ ಹೆಜ್ಜೆಗಳನ್ನು ಇಡು, ಜೊತೆ ನಾನಿರುವೆ, ನಿನ್ನ ಜೀವನವನ್ನು ಸರಿಪಡಿಸಿಕೊಡುತ್ತೇನೆ ಅನ್ನುವ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಯಾವುದು ಒಳ್ಳೆಯದೋ ಅದನ್ನೇ ನಾನು ನೀಡುತ್ತೇನೆ, ವಿಶೇಷವಾಗಿ ನಿನ್ನ ಜೀವನವನ್ನು ಮತ್ತೊಮ್ಮೆ ರೂಪಿಸಿಕೊಡುತ್ತೇನೆ ಅನ್ನುವ ಭರವಸೆಯ ಸಂದೇಶ ಕೂಡ ನಿಮಗೆ ಇಲ್ಲಿ ಸಿಗ್ತಾ ಇದೆ. ನಿನ್ನ ಮುಂದೆ ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆಯ ಅವಕಾಶಗಳು ಬರ್ತವೆ, ಅವುಗಳನ್ನು ಸ್ವೀಕರಿಸಿ ಬುದ್ಧಿವಂತಿಕೆಯಿಂದ ಉಪಯೋಗಿಸಿಕೊಂಡು ಒಳ್ಳೆಯ ನಿರ್ಧಾರದೊಂದಿಗೆ ಸಾಗು, ನಿನ್ನ ಜೊತೆ ನಾನಿದ್ದೀನಿ ಸಂದೇಶ ಬರ್ತಾ ಇದೆ. ಎಲ್ಲವೂ ಶುಭವಾಗುತ್ತೆ ಎನ್ನುವ ಸಂದೇಶ ಕೂಡ ಬರ್ತಾ ಇದೆ. ಸಂದರ್ಭದಲ್ಲಿ ನೀನು ಒಂಟಿಯಾಗಿರುವೆ, ನನ್ನ ಜೊತೆ ಯಾರೂ ಇಲ್ಲ ಅನ್ನುವ ನಿನ್ನನ್ನು ಕಾಡ್ತಾ ಇದ್ರು ಕೂಡ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ ಅನ್ನುವ ಆತ್ಮವಿಶ್ವಾಸದಿಂದ ಸಾಗ್ತಾ ಇದೆಯಾ, ಅದಕ್ಕೆ ತಕ್ಕ ಹಾಗೆ ನಾನು ಕೂಡ ಭರವಸೆಯಾಗಿ ನಿನ್ನ ಜೊತೆ ಇದ್ದೀನಿ ಅನ್ನೋ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ.
ನೀನು ಒಂಟಿಯಾಗಿದೆಯಾ ಅಂತ ಹೇಳಿ ಎಷ್ಟೇ ನಿನ್ನ ಬಗ್ಗೆ ಆಡಿಕೊಂಡರೂ ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ. ದೃಢ ವಿಶ್ವಾಸದಿಂದ ಮುಂದೆ ಸಾಗು. ಅವರು ಅವರವರ ಕರ್ಮದ ವೃದ್ಧಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನೀನು ನಿನ್ನ ಒಳ್ಳೆಯ ಉದ್ದೇಶದ ಕರ್ಮದ ವೃದ್ಧಿಯನ್ನು ಮಾಡ್ಕೋ. ಛಲದಿಂದ ಮುಂದೆ ಸಾಗು, ಹಿಂದೆ ತಿರುಗಿ ನೋಡಬೇಡ, ನಿಲ್ಲಬೇಡ. ಹಾಗೆ ಕೆಲವರು ನಿಮ್ಮ ಜೀವನದಲ್ಲಿ ನಿಮ್ಮನ್ನು ಬಿಟ್ಟು ಹೋಗಬೇಕು ಅಂತೇಳಿ ನಿರ್ಧಾರ ಮಾಡಿಕೊಂಡ ಮೇಲೆಯೇ ನಿಮಗೆ ನೋವನ್ನು ಕೊಡ್ತಾ ಇದ್ದಾರೆ. ಸಂದೇಶ ಕೂಡ ಬರ್ತಾ ಇದೆ. ಬಹಳ ವರ್ಷಗಳಿಂದ ಒಂದು ವ್ಯವಹಾರದಲ್ಲಿ ನೀವು ತೊಡಗಿಕೊಂಡಿದ್ರಿ. ಆ ವ್ಯವಹಾರದಲ್ಲಿ ಮುಂದಿನ ದಿನಗಳಲ್ಲಿ ದುಪ್ಪಟ್ಟು ಹಣ ಸಿಗುವ, ಸಂಪತ್ತು ನಿಮ್ಮದಾಗುವ ಸೂಚನೆ ಸಿಗ್ತಾ ಇದೆ. ಆ ಪ್ರಾರ್ಥನೆಯನ್ನು ನೀನು ಪ್ರಾಮಾಣಿಕವಾಗಿ ಇಟ್ಟು ಇಷ್ಟು ವರ್ಷಗಳಿಂದ ನಂಬಿಕೆಯಿಂದ ಕಾದಿದೆಯಾ, ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ನಾನು ಈ ಸಮಯದಲ್ಲಿ ನೀಡ್ತಾ ಇದ್ದೀನಿ ಅನ್ನುವ ಸಂದೇಶವನ್ನು ಬಾಬಾ ಕೊಡ್ತಾ ಇದ್ದಾರೆ. ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಒತ್ತಡದಲ್ಲಿದ್ದೀರಾ. ಆ ಪರಿಸ್ಥಿತಿ ಕೆಲವೇ ಕೆಲವು ದಿನಗಳಲ್ಲಿ, ಎಣಿಕೆಯಷ್ಟು ದಿನಗಳಲ್ಲಿ ಆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನುವ ಸಂದೇಶ ಬರ್ತಾ ಇದೆ. ದೃಢವಾದ ವಿಶ್ವಾಸವಿಟ್ಟು ಧೈರ್ಯವಾಗಿ ಮುಂದೆ ಹೆಜ್ಜೆ ಇಡು, ಜೊತೆ ಇದ್ದೀನಿ, ಎಲ್ಲ ಸರಿಪಡಿಸಿಕೊಡ್ತೀನಿ ಅನ್ನುವ ಸಂದೇಶ ಬರ್ತಾ ಇದೆ. ಹಾಗೆ ಯಾರೆಲ್ಲ ಕೋರ್ಟು ಕಚೇರಿಯ ವಿಚಾರಗಳಲ್ಲಿ ಅಲೆದಾಡಿ ಅಲೆದಾಡಿ ಸುಸ್ತಾಗ್ತಾ ಇದ್ದಾರೆ, ನ್ಯಾಯನೇ ಸಿಗ್ತಾ ಇಲ್ಲ ಅಂತ ಹೇಳ್ತಿದ್ರು, ಖಂಡಿತ ನ್ಯಾಯ ನಿಮಗೆ ಸಿಗುತ್ತೆ ಅನ್ನುವ ಸೂಚನೆ ಸಿಗ್ತಾ ಇದೆ. ಎಲ್ಲವನ್ನ ಸಿದ್ಧಪಡಿಸ್ತಾ ಇದ್ದೀನಿ, ಕಾಣದ್ದು ನನಗೆ ಕಾಣ್ತಾ ಇದೆ. ನನ್ನ ಮೇಲೆ ದೃಢವಾದ ನಂಬಿಕೆ ಇಟ್ಟು ಪ್ರಾಮಾಣಿಕ ಪ್ರಯತ್ನ ಪಡು, ನ್ಯಾಯ ನಿನ್ನ ಪರವಾಗಿಯೇ ಇದೆ, ನಿನ್ನದಾದದ್ದನ್ನು ನಾನು ನಿನಗೇ ಕೊಡಿಸುತ್ತೇನೆ ಅನ್ನುವ ಭರವಸೆಯನ್ನು ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಅದನ್ನು ಕಿತ್ತುಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ, ನಾನಿದ್ದೀನಿ ಅನ್ನುವ ಭರವಸೆಯನ್ನು ಕೂಡ ಇಲ್ಲಿ ಬಾಬಾ ಈ ಸಂದೇಶದ ಮೂಲಕ ಇವತ್ತು ಕೊಡ್ತಾ ಇದ್ದಾರೆ. ಹಣಕಾಸಿನ ವಿಚಾರಗಳಲ್ಲಿ ಗೊಂದಲದಲ್ಲಿದ್ದೀರಾ, ವರ್ಷಗಳಿಂದ ಒಂದು ಸ್ಥಾನಮಾನಕ್ಕೋಸ್ಕರ ಗೌರವಕ್ಕೋಸ್ಕರ ಹೋರಾಟ ನಡೆಸ್ತಾ ಇದ್ದೀರಾ. ಖಂಡಿತವಾಗಿಯೂ ಒಳ ಒಳಗಿಂದನೇ, ಹೊರಗಡೆ ನೀವು ಹೇಳ್ಕೊಳ್ಳದೇ ಇದ್ರೂ ಒಂದು ಗೌರವದ ಸ್ಥಾನ ಬೇಕು ಬೇಕು ಅನ್ನುವ ಪ್ರಾರ್ಥನೆ ನಿಮ್ಮದು ಬಾಬಾರವರ ಹತ್ರ ಇದೆ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಅದು ಫಲವಾಗಿ ನಿಮಗೆ ಸಿಗುತ್ತೆ ಅನ್ನುವ ಸೂಚನೆ ಕೂಡ ಬಾಬಾ ಕೊಡ್ತಾ ಇದ್ದಾರೆ. ಕೆಲವು ವಿಚಾರಗಳಾಗಿರ್ಬೋದು, ಕೆಲವು ವ್ಯಕ್ತಿಗಳಾಗಿರ್ಬೋದು, ಕೆಲವು ಕೆಲಸಗಳಾಗಿರ್ಬೋದು ನಿಮ್ಮಿಂದ ದೂರವಾಗಿದ್ದಾವೆ ಅಂತ ಹೇಳಿ ನೀವು ಚಿಂತೆ ಮಾಡೋದು ಬೇಡ. ಸಮಯದಲ್ಲಿ ಅದು ಬಾಬಾರವರ ಇಚ್ಛೆಯಿಂದಲೇ, ಅಂದರೆ ನೀವು ನಂಬಿರುವ ಬಾಬಾ ದೈವದ ಇಚ್ಛೆಯಿಂದಲೇ ಅವು ನಿಮ್ಮಿಂದ ದೂರವಾಗಿದ್ದಾವೆ. ವಿಶ್ವಾಸ ಕಳೆದುಕೊಳ್ಳಬೇಡ. ನಿನಗೆ ಯಾವುದು ಸರಿಯೋ ಅದನ್ನೇ ನಾನು ನಿನಗೆ ಕೊಡ್ತೀನಿ. ಅವುಗಳ ವಿಚಾರದಲ್ಲಿ ನಾನು ಪರಿಶೀಲನೆ ನಡೆಸ್ತಾ ಇದ್ದೀನಿ. ಯಾವುದು ನಿನಗೆ ಒಳಿತಾಗುತ್ತೋ ಅದನ್ನು ನಾನು ನಿನ್ನ ಜೀವನದಲ್ಲಿ ಇಡ್ತೀನಿ, ಬೇಡ ಆದದ್ದನ್ನು ನಿನ್ನ ಜೀವನದಿಂದ ನಾನು ದೂರ ಮಾಡ್ತೀನಿ ಅನ್ನುವ ಸಂದೇಶವನ್ನು ಇಲ್ಲಿ ಬಾಬಾ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾವುದಕ್ಕೂ ಹೆದರಬೇಡ. ನನ್ನ ಮೇಲೆ ನಂಬಿಕೆ ಇಟ್ಟು ದೃಢವಾದ ವಿಶ್ವಾಸದಿಂದ ನನ್ನ ಸಾಯಿ ನನ್ನ ಜೊತೆಗಿದ್ದಾರೆ, ಅವರು ನನಗೆ ಎಲ್ಲವನ್ನ ಒಳ್ಳೆಯದೇ ಕೊಡುತ್ತಾರೆ ಅನ್ನುವ ನಂಬಿಕೆಯಿಂದ ನೀನು ಸಾಗಿದಾಗ ಅದೇ ರೀತಿ ಪರಿವರ್ತನೆಗಳು, ತಿರುವುಗಳು ನಿನ್ನ ಜೀವನದಲ್ಲಿ ನಿನ್ನ ಎದುರಾಗ್ತವೆ ಎನ್ನುವ ಸಂದೇಶ ಬರ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ಅವಕಾಶಗಳು ಅದೃಷ್ಟದ ರೂಪದಲ್ಲಿ ನಿನ್ನನ್ನು ಅರಸಿ ಬರ್ತವೆ. ಈ ಸಮಯದಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನೀನಂದುಕೊಂಡ ಬದುಕು, ನೀನಂದುಕೊಂಡ ವ್ಯಕ್ತಿತ್ವ, ಭವಿಷ್ಯ ನಿನ್ನದಾಗುತ್ತೆ ಎನ್ನುವ ಸಂದೇಶ ಕೂಡ ಬರ್ತಾ ಇದೆ. ಕೆಲವು ಜನರು ನಿನ್ನ ಏಳಿಗೆಯನ್ನ, ನಿನ್ನ ಪ್ರೇರಣೆಯ ವಿಚಾರಗಳನ್ನು ಸಹಿಸದೆ ಕಾಲೆಳೆಯುವ ಪ್ರಯತ್ನವನ್ನ ಮಾಡ್ತಾನೆ ಇರ್ತಾರೆ. ನಕಾರಾತ್ಮಕತೆಯನ್ನು ತುಂಬಿಸುವ ಪ್ರಯತ್ನ ಕೂಡ ಮಾಡ್ತಾರೆ. ಹೆದರಬೇಡ, ನಾನಿದ್ದೀನಿ.
ಮಾತಿಗೆ ತಲೆ ಕೆಡಿಸಿಕೊಳ್ಳದೆ, ಮಾತಿನ ಕಡೆ ಲಕ್ಷ್ಯ ಕೊಡದೆ ನಿನ್ನ ಗುರಿಯ ಕಡೆ ಲಕ್ಷ್ಯ ಕೊಡು, ಅದರ ಸಾಧನೆ ನಿನ್ನಿಂದ ಆಗುತ್ತದೆ ಎನ್ನುವ ಸಂದೇಶ ಇಲ್ಲಿ ಬರ್ತಾ ಇದೆ. ನೀನು ಅಂದುಕೊಳ್ಳದ ವಿಚಾರ ನಿನ್ನ ಮಕ್ಕಳ ಜೀವನದಲ್ಲಿ ನಾನು ನಡೆಸಿದ್ದೇನೆ. ನೀನು ನಿನ್ನ ಮಕ್ಕಳ ಬಗ್ಗೆ ಆ ಕನಸನ್ನೇ ಕಂಡಿರಲಿಲ್ಲ, ಅಂತಹ ಕನಸನ್ನು ನಾನು ನನಸು ಮಾಡಿದ್ದೇನೆ ಎಂದರೆ ಭವಿಷ್ಯ ನನ್ನ ಕೈಯಲ್ಲಿದೆ. ವಿಚಾರದ ಮೇಲೆ ನಂಬಿಕೆ ಇಟ್ಟು ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ನಿನ್ನ ಮಕ್ಕಳ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ಅವರಿಗೆ ಪ್ರೇರಣೆಯಾಗಿ ನಿಲ್ಲು, ಶಕ್ತಿಯಾಗಿ ನಿಲ್ಲು, ಭರವಸೆಯಾಗಿ ನಿಲ್ಲು, ದೀಪವಾಗಿ ನಿಲ್ಲು, ಗುರುವಾಗಿ ನಿಲ್ಲು. ಈ ಸಮಯದಲ್ಲಿ ನಿನ್ನ ಅವಶ್ಯಕತೆ ಅವರಿಗಿದೆ ಅನ್ನುವ ಸಂದೇಶ ಕೂಡ ಬಾಬಾ ಇಲ್ಲಿ ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ಮೋಸ ಆಗಿರಲಿ, ಯಾವುದೇ ರೀತಿ ಸಮಸ್ಯೆಗಳು ನಿನ್ನ ಜೀವನದಲ್ಲಿರಲಿ, ಮುಂದಿನ ದಿನಗಳಲ್ಲಿ ಅವುಗಳು ಅಂತ್ಯವನ್ನು ಕಾಣ್ತವೆ ಅನ್ನುವ ಅಂತೇಳಿ ಇಲ್ಲಿ ಒಂದು ಸಂದೇಶ ಬರ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ ಅವರಿಗೆಲ್ಲ ಈ ಸಂದೇಶ, ಅವರಿಗಾಗಿ ಈ ಸಂದೇಶ ಬಿತ್ತು ಸ್ನೇಹಿತರೆ. ಹಾಗಾದರೆ ಈಗ ಎರಡನೇ ಕಾರ್ಡನ್ನು ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದಾರೋ ಅವರಿಗೆ ಬಾಬಾರವರ ಸಂದೇಶ ಏನಿದೆ ಅಂದರೆ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತಿರುವ ಕೆಲಸಗಳಲ್ಲಿ ಮುಂದಿನ ದಿನಗಳಲ್ಲಿ ನೀನು ಗೆಲುವನ್ನು ಕಾಣ್ತೀಯ ಅನ್ನುವ ಸಂದೇಶ ಬರ್ತಾ ಇದೆ. ಅಂದುಕೊಂಡಿರುವ ಕೆಲಸಗಳು ನಿನ್ನ ಕೈ ಹಿಡಿಯುತ್ತವೆ. ನಿನಗೆ ಕೇಡನ್ನು ಬಯಸುವ ಶತ್ರುಗಳು ತಾನಾಗಿ ಹಿಂದೆ ಸರಿಯುತ್ತಾರೆ, ಸರಿಯದಿದ್ದರೆ ನಾನೇ ಸರಿಸುತ್ತೇನೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಇದಕ್ಕೆ ಕಾರಣ ನಿನ್ನ ಭರವಸೆಯ ಪ್ರಾರ್ಥನೆ, ಶರಣಾಗತಿ ಎನ್ನುವ ಸೂಚನೆ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಮಕ್ಕಳ ಓದಿನ ವಿಚಾರದ ಬಗ್ಗೆ, ಆರೋಗ್ಯದ ವಿಚಾರದ ಬಗ್ಗೆ ಚಿಂತೆ ಮಾಡಬೇಡ. ಮೇಲೆ ಹೋರಿ ಅವರ ಭಾರವನ್ನು ನಾನು ಸಂಪೂರ್ಣವಾಗಿ ನನ್ನ ಹೆಗಲ ಮೇಲೆ ಹೊತ್ತಿದ್ದೇನೆ. ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ನೀನು ಮಾಡು, ಚಿಂತೆ ಮಾಡಬೇಡ, ಅದಕ್ಕೆ ತಕ್ಕ ಹಾಗೆ ಫಲವನ್ನು ನಾನು ನೀಡುತ್ತೇನೆ ಅನ್ನುವ ಸಂದೇಶವನ್ನು ಯಾರೆಲ್ಲ ಎರಡನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀರಲ್ಲ ಅವರಿಗೆ ಸಿಗ್ತಾ ಇದೆ ಸ್ನೇಹಿತರೆ. ನೀವು ಎರಡೂ ಸಂದೇಶಗಳನ್ನು ಕೇಳ್ತಾ ಇದ್ದೀರಾ ಅಂದರೆ ಎರಡರಲ್ಲೂ ನಿಮಗೆ ಸಂಬಂಧಪಟ್ಟ ವಿಚಾರಗಳು ಹತ್ತಿರವಾಗ್ತಾ ಇದ್ದಾವೆ ಅಂದರೆ ಖಂಡಿತವಾಗಿ ಅದು ಕೂಡ ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಬೋದು ಸ್ನೇಹಿತರೆ. ಒಂದನೇ ಕಾರ್ಡನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ, ಎರಡನೇ ಕಾರ್ಡಲ್ಲೂ ನಮಗೆ ಸಂಬಂಧಪಟ್ಟ ವಿಚಾರಗಳಿದ್ದಾವೆ ಅಂದರೆ ಒಂದನೇ ಕಾರ್ಡಲ್ಲಿ ನೀವೇನು ಅನ್ಕೊಂಡಿರ್ತೀರಲ್ಲ ಅಂದರೆ ಅದನ್ನು ಕೂಡ ನೀವು ಬಾಬಾರವರ ಸ್ಮರಣೆ ಮಾಡ್ಕೊಂಡೇ ರೀಡಿಂಗ್ ಮಾಡಿರ್ತೀರಲ್ಲ, ಕೇಳಿಸ್ಕೊಂಡಿರ್ತೀರಾ, ನೋಡಿರ್ತೀರಲ್ಲ, ಅದು ಕೂಡ ನಿಮಗೆ ಸಂಬಂಧಪಟ್ಟದ್ದಾಗಿರುತ್ತೆ. ಇಲ್ಲ ಅಂದರೆ ಒಂದನೇ ಕಾರ್ಡನ್ನು ಅಷ್ಟೇ ಕೇಳಿಸ್ಕೊಂಡು ನೀವು ಹಿಂದೆ ಸರಿದು ಬಿಡ್ತೀರಿ. ಆದರೆ ನೀವು ಎರಡನೇ ಕಾರ್ಡನ್ನು ಕೇಳಿಸ್ಕೊಂಡಿದ್ದೀರಾ ಅಂದರೆ ಅದರಲ್ಲೂ ಕೂಡ ನಿಮಗೆ ಕೆಲವು ಸಂದೇಶಗಳಿವೆ ಅನ್ನುವ ಸೂಚನೆಯನ್ನು ಕೂಡ ಇಲ್ಲಿ ಬಾಬಾ ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಹಾಗೆ ನಿನ್ನ ಮಕ್ಕಳು ನಿನ್ನನ್ನು ಬಿಟ್ಟು ಈ ಸಮಯದಲ್ಲಿ ದೂರ ಇದ್ದಾರೆ, ಅವರ ಯೋಗಕ್ಷೇಮದ ಚಿಂತೆ ನಿನ್ನನ್ನು ಕಾಡ್ತಾ ಇದೆ, ಆ ಚಿಂತೆ ಮಾಡಬೇಡ. ನನ್ನ ಚಿಂತನೆ ನೀನು ನಿರಂತರವಾಗಿ ಮಾಡ್ತಾ ಇದೀಯಾ ಅಂದರೆ ನಿನ್ನ ಮಕ್ಕಳ ಪಾಲನೆ ಪೋಷಣೆ ಸುರಕ್ಷತೆಯ ಜವಾಬ್ದಾರಿಯನ್ನು ನಾನೂ ಕೂಡ ಸಂಪೂರ್ಣವಾಗಿ ಭರಿಸಿದ್ದೇನೆ ಅನ್ನುವ ಭರವಸೆಯ ಉತ್ತರವನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಜೊತೆಯೂ ನಾನಿದ್ದೇನೆ ಅನ್ನುವುದನ್ನು ಎಂದಿಗೂ ಮರೆಯಬೇಡ ಅನ್ನುವ ಸೂಚನೆಯ ಸಂದೇಶ ಕೂಡ ಇಲ್ಲಿ ಬರ್ತಾ ಇದೆ. ಅವರು ಇಚ್ಛಿಸುವಂತೆ ರೂಪಿಸಿಕೊಡುವ ಭಾರ ನನ್ನದು ಅನ್ನುವ ಮೆಸೇಜ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಅವರಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸುವ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ನಿನಗೆ ನೀಡಿದ್ದೇನೆ, ಅದನ್ನು ಸರಿಯಾಗಿ ಪರಿಪಾಲನೆ ಮಾಡು. ನಿನ್ನ ಜೊತೆ ನಾನಿದ್ದೇನೆ, ಎಲ್ಲವನ್ನ ಗಮನಿಸುತ್ತಿದ್ದೇನೆ, ನನ್ನ ಗಮನದಲ್ಲಿ ನಿನ್ನ ಕುಟುಂಬವಿದೆ ಅನ್ನುವ ಸೂಚನೆಯ ಸಂದೇಶ ಕೂಡ ಸಿಗ್ತಾ ಇದೆ. ಬೇಡ, ದೃಢ ವಿಶ್ವಾಸದಿಂದ ಧೈರ್ಯವಾಗಿರು, ಪಾದಗಳಲ್ಲಿ ಶರಣಾಗಿಸಿದ ವಿಚಾರಗಳ ಪರಿಶೀಲನೆ ನಡೆಯುತ್ತಿದೆ ಅನ್ನುವ ಸಂದೇಶ ಬರ್ತಾ ಇದೆ. ನೆಮ್ಮದಿಯನ್ನ ಜನರಲ್ಲಿ, ವಸ್ತುಗಳಲ್ಲಿ, ಸುಖದಲ್ಲಿ ಹುಡುಕಬೇಡ, ನನ್ನ ಪಾದಗಳಲ್ಲಿ ಹುಡುಕು, ಅಂದ್ರೆ ಕಂಡುಕೋ. ಆಗ ನೀನು ನೆಮ್ಮದಿ ಹುಡುಕುವ ಅವಶ್ಯಕತೆನೇ ಇರೋದಿಲ್ಲ, ನೆಮ್ಮದಿ ತಾನಾಗಿ ನಿನ್ನ ಜೀವನದಲ್ಲಿ ನೆಲೆಯಾಗುತ್ತದೆ ಅನ್ನುವ ಸಂದೇಶದ ಸೂಚನೆಯನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಸರಿಯಾಗುತ್ತದೆ, ಶಾಂತವಾಗಿರು, ಮೇಲೆ ದೃಢವಾದ ನಂಬಿಕೆ ಇಡು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ.
ಭೇಟಿ ನೀನು ಮಾಡುತ್ತಲೇ ಇರಬೇಕು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಈಗಿನ ಸಮಯ ಬದಲಾಗುತ್ತದೆ, ಒಳ್ಳೆಯ ಸಮಯ ಶುರುವಾಗುತ್ತದೆ ಅನ್ನುವ ಸಂದೇಶ ಕೂಡ ಕೊಡ್ತಾ ಇದ್ದಾರೆ. ಗಮನ, ನನ್ನ ದೃಷ್ಟಿ ನಿನ್ನ ಮೇಲೆ ಇರುವುದರಿಂದಲೇ ಯಾವುದು ಸರಿ ಯಾವುದು ತಪ್ಪು ಅನ್ನುವ ವಿವೇಚನೆ ನಿನ್ನಲ್ಲಿ ಈ ಸಮಯದಲ್ಲಿ ಮೂಡ್ತಾ ಇರೋದು ಅನ್ನುವ ಸಂದೇಶ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನೀನು ನಿನ್ನ ಜೀವನದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯವಾಗಿರೋದು ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಕೆಲವು ಕೆಲಸಗಳು, ಕೆಲವು ಸಂಬಂಧಗಳು ಕೈತಪ್ಪಿ ಹೋಗ್ತಾ ಇದ್ದಾವೆ ಎನ್ನುವ ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು. ಯಾವುದು ಸರಿಯೋ ಅದು ನಿನಗೆ ಯಾವುದು ಒಳ್ಳೆಯದೋ ಸರಿಯೋ ಅದನ್ನು ನಿನ್ನ ಬಳಿ ಶಾಶ್ವತವಾಗಿ ಉಳಿಸಿಕೊಡುವ ಸಿದ್ಧತೆ ನಾನು ಮಾಡುತ್ತಿದ್ದೇನೆ. ಈ ಸಮಯದಲ್ಲಿ ನೀನು ನೋವಿನ ದುಃಖದ ಅವಸ್ಥೆಯಲ್ಲಿರೋದ್ರಿಂದ ನಿನ್ನಲ್ಲಿ ನಿರಾಸೆಗಳೇ ಕಾಣಿಸ್ತಾ ಇದ್ದಾವೆ. ಹಾಗಾಗಿ ಯೋಜನೆಗಳ ಬಗ್ಗೆ ನಿನಗೆ ತಿಳಿಯುತ್ತಿಲ್ಲ, ಆಗುತ್ತಿಲ್ಲ ಅನ್ನುವ ಸೂಚನೆ ಸಿಗ್ತಾ ಇದೆ. ನಾನು ನಿನಗೆ ಈಗಾಗಲೇ ಹೊಸ ದಾರಿಯನ್ನು ತೋರಿಸಿದ್ದೇನೆ. ಒಂದು ವೇಳೆ ನೀ ದಾರಿಯಲ್ಲಿ ಸಾಗುವಾಗ ಯಾವುದೇ ರೀತಿಯ ಅಡ್ಡಿ ಆತಂಕಗಳು ಆಗುವುದಿಲ್ಲ. ಎಲ್ಲ ನ್ಯೂನ್ಯತೆಗಳನ್ನು ಸರಿಪಡಿಸಿ ನಿನಗೆ ಸಫಲತೆ ಸಿಗುವಂತೆ ನಾನೇ ಮಾಡುತ್ತಿದ್ದೇನೆ ಎನ್ನುವ ಸಂದೇಶ ಕೊಡ್ತಾ ಇದ್ದಾರೆ. ಸಮಯದಲ್ಲಿ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡ. ನೀನು ನಿನ್ನ ಮನೆಯಲ್ಲಿ, ನಿನ್ನ ಕುಟುಂಬದಲ್ಲಿ ಕೆಲವು ಬದಲಾವಣೆಗಳನ್ನು ನೀನು ನಿರೀಕ್ಷೆ ಮಾಡ್ತಾ ಇದೀಯ. ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ನಿನ್ನ ನಿರೀಕ್ಷೆಗೆ ತಕ್ಕ ಹಾಗೆ ನಿನ್ನ ಕುಟುಂಬ, ನಿನ್ನ ಪ್ರೀತಿ ಪಾತ್ರರು ಬದಲಾಗುತ್ತಾರೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಶ್ರದ್ಧಾ ಸಬೂರಿಯಿಂದ ಕಾರ್ಯನಿರ್ವಹಿಸು ಅನ್ನುವ ಸಂದೇಶ ನಿಮಗೆ ಕೊಡ್ತಾ ಇದ್ದಾರೆ. ಎಲ್ಲ ರೀತಿಯ ಪ್ರಯತ್ನ ಪಟ್ಟರೂ ಕೆಲಸ ಕೈಗೂಡದಿದ್ದಾಗ ಕೆಲವು ಕರ್ಮಗಳು ಕಾಡುತ್ತಿವೆ. ಹಾಗಾಗಿ ಆತಂಕ ಪಡಬೇಡ, ಅವುಗಳನ್ನು ನಿವಾರಣೆ ಮಾಡುವ ಕಾರ್ಯದಲ್ಲೇ ನಾನು ತೊಡಗಿಕೊಂಡಿದ್ದೇನೆ ಎನ್ನುವ ಸಂದೇಶ ಕೂಡ ಬರ್ತಾ ಇದೆ. ಕೆಲವು ಬಾರಿ ನೀವು ಹಿಂದೆ ಆಗಿರ್ಬೋದು, ಇಲ್ಲ ಈಗ ಆಗಿರ್ಬೋದು, ನಾನು ಅನ್ಕೊಂಡಿದ್ದು ನಡೀಲಿಲ್ಲ ಅಂತೇಳಿ ಅಡ್ಡದಾರಿ ಹಿಡಿಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ, ಮಾಡೋಣ ಅಂತೇಳಿ ಅನ್ಕೊಳ್ತಾ ಇದ್ದೀರಾ. ಈಗಾಗಲೇ ನೀವು ತಪ್ಪುಗಳನ್ನು ಮಾಡಿದ್ದೀರಾ, ಮಾಡ್ತಾ ಇದ್ದೀರಾ. ಈಗ ನೀವು ಬಾಬಾರವರ ಮೇಲೆ ದೃಢವಾದ ವಿಶ್ವಾಸ ಬೆಳೆಸ್ಕೊಂಡ ಮೇಲೆ ಆ ತಪ್ಪುಗಳಿಂದ ಹೊರಬರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಾ, ದಾರಿಯಲ್ಲಿ ಸಾಗ್ತಾ ಇದ್ದೀರಾ. ಇದಕ್ಕೆಲ್ಲ ಕಾರಣ ಆ ದಾರಿ ತಪ್ಪು, ಈ ದಾರಿಯಲ್ಲೇ ಸಾಗೋಣ ಅನ್ನುವ ನಿರ್ಧಾರವನ್ನು ಕೈಗೊಂಡು ಸರಿಯಾದ ದಾರಿಯಲ್ಲಿ ಸಾಗ್ತಾ ಇದ್ದೀರಿ ಅಂದರೆ ಇದಕ್ಕೆಲ್ಲ ಕಾರಣ ನಿಮ್ಮ ಪೂರ್ವಾರ್ಜಿತ ಕರ್ಮದ ಫಲ ಅನ್ನುವ ಸೂಚನೆಯ ಸಂದೇಶ ನಿಮಗೆ ಸಿಗ್ತಾ ಇದೆ. ನಿನ್ನ ದೃಢವಾದ ನಂಬಿಕೆ, ವಿಶ್ವಾಸ, ವ್ರತ, ಸ್ಮರಣೆ, ಒಳ್ಳೆಯ ದಾನ ಧರ್ಮದ ಸೇವೆ, ಈ ಕರ್ಮಗಳೇ ನಿನ್ನನ್ನು ಮುಂದೆ ಉತ್ತಮವಾಗಿ ಬೆಳೆಸ್ತಾ, ಈ ಕರ್ಮಗಳೇ ನಿನ್ನನ್ನು ಮುಂದಿನ ದಿನಗಳಲ್ಲಿ ಉತ್ತಮವಾದ ಸ್ಥಿತಿಯಲ್ಲಿ ಇಡ್ತವೆ, ಉತ್ತಮವಾದ ಬೆಳವಣಿಗೆಯನ್ನು ಕೊಡ್ತವೆ, ಅತ್ಯದ್ಭುತವಾದ ಜೀವನ ಶೈಲಿ, ವ್ಯಕ್ತಿತ್ವವನ್ನು ನಿನ್ನದಾಗಿಸ್ತವೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಜೀವನದಲ್ಲಿ ಈ ಕ್ಷಣಗಳಲ್ಲಿ ನೀನು ಖುಷಿಯ ದಿನಗಳನ್ನು ಅನುಭವಿಸ್ತಾ ಇದೀಯಾ, ನಾನೇ ಕಾರಣ ಅಂತೇಳಿ ಧನ್ಯವಾದಗಳನ್ನು ಕೂಡ ಅರ್ಪಣೆ ಮಾಡ್ತಾ ಇದೀಯಾ. ಆ ಧನ್ಯವಾದಗಳನ್ನು ನಾನು ಸ್ವೀಕರಿಸಿದ್ದೇನೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನನ್ನ ನೆನೆಯದೆ ನೀನು ಯಾವುದೇ ಕೆಲಸವನ್ನು ಮಾಡೋದಿಲ್ಲ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ, ನಿನ್ನ ಕೆಲಸದಲ್ಲಿ ಪರಿವರ್ತನೆ ಕಾಣ್ತಾ ಇದೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಜೀವನದಲ್ಲಿ ಅದಕ್ಕೆ ತಕ್ಕ ಹಾಗೆ ಹೊಸ ಜೀವನ, ಕೆಲಸ, ದಾರಿ, ಅವಕಾಶ ಎಲ್ಲವೂ ಸಿಗುತ್ತವೆ. ಮುಂದೆ ಹೋಗು, ಹಿಂದೆ ತಿರುಗಿ ನೋಡಬೇಡ, ನಿನ್ನ ಜೊತೆ ನಾನಿದ್ದೇನೆ. ಪಟ್ಟು ಸಂದೇಹಪಟ್ಟು ಜನರ ಚುಚ್ಚು ಮಾತುಗಳಿಗೆ, ಅವಮಾನಗಳಿಗೆ ಎಂದಿಗೂ ಹೆದರಿ ನಿಲ್ಲಬೇಡ ಬೇಡ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಅವುಗಳನ್ನು ಪ್ರೇರಣಾತ್ಮಕವಾಗಿ ತೆಗೆದುಕೊಂಡು ಮುಂದೆ ಸಾಗು, ಅವುಗಳೇ ನಿನಗೆ ಗೆಲುವಿನ ಮೆಟ್ಟಿಲನ್ನು ತೋರಿಸ್ತಾ ಇದ್ದಾವೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ನನ್ನ ಮೇಲೆ ನೀನಿಟ್ಟ ನಂಬಿಕೆ ಎಂದಿಗೂ ಸೋಲುವುದಿಲ್ಲ, ಹಾಗೆ ನಾನು ಸ್ವಯಂ ನಿನ್ನ ಜೊತೆ ನಿಂತಿದ್ದೇನೆ ಅನ್ನುವ ಸಂದೇಶ ಕೂಡ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ನಿನ್ನ ಜೀವನದಲ್ಲಿ ವಿವಿಧ ಬಣ್ಣಗಳ ರೀತಿಯಲ್ಲಿ ನಿನ್ನ ಜೀವನ ಒಂದು ಅನುಭವಗಳನ್ನು, ಅನುಭೂತಿಗಳನ್ನು ಪಡೆದುಕೊಳ್ಳುತ್ತದೆ, ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆದುಕೊಳ್ಳುತ್ತದೆ ಅನ್ನುವ ಆಶೀರ್ವಾದವನ್ನು, ಕೃಪೆಯನ್ನು ಬಾಬಾ ಇಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿನ್ನ ಒಳ್ಳೆಯ ಯೋಜನೆಗಳ ಜೊತೆ, ನಿನ್ನ ನಿರ್ಧಾರಗಳ ಜೊತೆ ಖಂಡಿತವಾಗಿಯೂ ನಾನಿದ್ದೇನೆ, ಮಾರ್ಗದರ್ಶನ ಮಾಡ್ತೀನಿ. ನನ್ನ ಕರುಣೆ, ನನ್ನ ದಯೆ, ನನ್ನ ಪ್ರೇಮ ಪೂರಿತ ದೃಷ್ಟಿಯನ್ನು ನೀನು ಸಂಪಾದನೆ ಮಾಡಿದ್ದೀಯ. ಅಂತಹ ಅರ್ಹತೆಗಳು ನಿನ್ನಲ್ಲಿ ಇವೆ, ಏಕೆಂದರೆ ನೀನು ನನ್ನದೇ ಅಂಶವಾಗಿರುವೆ. ಗೊಂದಲಕ್ಕೀಡಾಗಬೇಡ. ಗೊಂದಲದ ಪರಿಸ್ಥಿತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಅಂದ ಪಕ್ಷದಲ್ಲಿ ನಿನ್ನ ಕಣ್ಣು ಮುಚ್ಚಿ ನಿನ್ನ ಮನದಲ್ಲಿ ನಾನಿರುವಂತೆ ಸ್ಮರಣೆ ಮಾಡು. ಖಂಡಿತವಾಗಿಯೂ ನಿನ್ನ ಮನದಲ್ಲೇ, ನಿನ್ನ ಹೃದಯದಲ್ಲಿ ನಾನು ವಿರಾಜಮಾನವಾಗಿ ನಿನ್ನನ್ನು ಮಾರ್ಗದರ್ಶನ ಮಾಡುತ್ತಿರುವ ಅನುಭೂತಿ, ಅನುಭವಗಳು ನಿನಗೆ ಉಂಟಾಗುತ್ತವೆ. ಅದಕ್ಕೆ ತಕ್ಕ ಹಾಗೆ ಮುಂದಿನ ದಾರಿಗಳು ಅವಕಾಶಗಳಾಗಿ ಬದಲಾಗುತ್ತವೆ. ಆ ಅವಕಾಶಗಳು ಅದೃಷ್ಟದ ರೀತಿಯಲ್ಲಿ ನಿನ್ನ ಜೀವನವನ್ನು, ಭವಿಷ್ಯವನ್ನು ರೂಪಿಸಿಕೊಡುತ್ತವೆ ಅನ್ನುವ ಕೊನೆಯ ಸಂದೇಶ ದಿನ ರೀಡಿಂಗ್ ಇದೇ ಆಗಿರುತ್ತೆ. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಯಾವುದು ನಿಮಗೆ ಜೀವನದಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ಸಾಧ್ಯನೋ ಹಾಗೆ ಯಾವುದನ್ನು ಹೊರಗೆ ಹಾಕಬೇಕು ಅಂತೇಳಿ ನೀವೇ ಬಾಬಾರವರ ಸ್ಮರಣೆಯೊಂದಿಗೆ ನಿರ್ಧಾರವನ್ನು ಮಾಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.